ಎಲೆರಾಂಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಧುಕುಮಾರ್ ಆಯ್ಕೆ. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಎಲೆರಾಂಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಎಲೆರಾಂಪುರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಧುಸೂದನ್ ಮತ್ತು ಉಪಾಧ್ಯಕ್ಷರಾಗಿ ಹೊಸಳಯ್ಯ ಅವಿರೋಧವಾಗಿ ಆಯ್ಕೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಮಾತನಾಡಿ, ಪಕ್ಷಭೇದ ಇಲ್ಲದೆ ಇಂದು ವಿಎಸ್ಎಸ್ಎನ್ ಚುನಾವಣೆ ನಡೆದಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರಿ ಸಚಿವ ಕೆಎನ್ ರಾಜಣ್ಣ ನೇತೃತ್ವದಲ್ಲಿ ರೈತರಿಗೆ ಇನ್ನಷ್ಟು ಸಹಾಯ ಆಗಲಿದೆ ಎಂದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ಮಾತನಾಡಿ, ನಷ್ಟದಲ್ಲಿ ಇದ್ದ ಎಲೆರಾಂಪುರದ ವಿಎಸ್ಎಸ್ಎನ್ ಬ್ಯಾಂಕ್ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಪರಿಶ್ರಮದಿಂದ ಇಂದು ಕೊರಟಗೆರೆ ನಂಬರ್ ಒನ್ ಸ್ಥಾನದಲ್ಲಿ ಇದೆ ಎಂದರು. ನೂತನ ಅಧ್ಯಕ್ಷ ಮಧುಕುಮಾರ್ ಮಾತನಾಡಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣನವರ ಆಶೀರ್ವಾದದೊಂದಿಗೆ ಎಲ್ಲಾ ನಿರ್ದೇಶಕರು ಸೇರಿದಂತೆ ಮುಖಂಡರುಗಳ ಸಹಾಯದಿಂದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಅಭಿನಂದನೆಗಳು ಎಂದು ಹೇಳಿದ್ದಾರೆ.
ನಲ್ಲಿ ನನ್ನ ಅಧ್ಯಕ್ಷ ಮಾಡಿದಂಥವ್ರಿಗೆ, ನಮ್ಮ ಸದಸ್ಯರಾದಂಥ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಈ ಸಂದರ್ಭದಲ್ಲಿ ಕೊರಟಗೆರೆ ಕ್ಷೇತ್ರದ ಗೃಹ ಸಚಿವರ ಆಶೀರ್ವಾದ ಹಾಗೂ ಸಹಕಾರಿ ಸಚಿವರಾದ ಕೆ ಎನ್ ರಾಜಣ್ಣವರ ಆಶೀರ್ವಾದ ಹಾಗೂ ರಾಜಣ್ಣವರ ಆಶೀರ್ವಾದದಿಂದ ನಾನು ಇವತ್ತು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಲ್ಲರೂ. ಎಲ್ಲರೂ ಜೊತೇಲಿ ಕೂಡ್ಕೊಂಡು ಕರ್ಕೊಂಡು ಸಹಕಾರಿ ಸಚಿವರ ಹತ್ರ, ಸಾಹೇಬ್ರ ಹತ್ರ ಏನು ಅನುದಾನ ಬೇಕೋ ಇದನ್ನೆಲ್ಲ ಮಾಡಿ ರೈತರಿಗೆ ಏನು ನನ್ನ ಕೈಲಿ ಒಳ್ಳೇದಾಗಬೇಕು ಎಲ್ಲರನ್ನೂ ಒಗ್ಗಟ್ಟಿಂದ ಕರ್ಕೊಂಡೋಗಿ ಒಳ್ಳೇದು ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಬೇಕು ಅನ್ನೋದೇ ನನ್ನ ಭಾವನೆ ಸರ್.
ಎಷ್ಟು ಜನ ಇದ್ದಾರೆ?
ಹನ್ನೆರಡು ಜನ ಇದ್ದೀವಿ ಸರ್. ಹನ್ನೆರಡು ಜನ ಒಗ್ಗಟ್ಟಾಗಿದ್ದೀವಿ ಸರ್, ಒಗ್ಗಟ್ಟಾಗಿ ಇರ್ತೀವಿ ಸರ್.
ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೋಳಾಲ ಹೋಬಳಿ ಎಲೆರಾಂಪುರ ವಿ ಎಸ್ ಎಸ್ ಎನ್ನಲ್ಲಿ ಇವತ್ತು ಯಾವುದೇ ಪಾರ್ಟಿ, ಯಾವುದೇ ರೀತಿಯ ಇಲ್ಲಿ ಇದು ಎಲ್ಲ ಅವರವರ ವೈಯಕ್ತಿಕವಾಗಿ ಎಲ್ಲ ಪಾರ್ಟಿನ ಒಗ್ಗಟ್ಟಿನಾಗಿ ಇವತ್ತು ಮಧು ಅವ್ರನ್ನ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಚಂದ್ರಪ್ಪ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ಎಲ್ಲ ಡೈರೆಕ್ಟರ್ಗಳಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಮತ್ತು ಇಲ್ಲಿ ಬ ಏನು ವಿ ಎಸ್ ಎಸ್ ಎನ್ನಲ್ಲಿ ಎಲ್ಲ ರೈತಾಪಿ ವರ್ಗದವರು ಇರ್ತಾರೆ, ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗ್ದಂಗೆ ಯಾವುದೋ ಒಂದು D S C C D C C ಬ್ಯಾಂಕಿಂದ ಅವ್ರಿಗೆ ಸಣ್ಣ ಪ್ರಮಾಣದಲ್ಲಿ ಲೋನ್ ತಂದ್ಕೊಡೋ ವಿಚಾರದಲ್ಲಿ ಇರಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಕೆ ಎನ್ ರಾಜಣ್ಣ ಅವ್ರಿಗೆ ಮಧು ತುಂಬ ಹತ್ರವಾಗಿದ್ದಾನೆ. ಈ ಸೊಸೈಟಿ ಇನ್ನೂ ಜಾಸ್ತಿ ಅಭಿವೃದ್ಧಿ ಆಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ಭಾಗದಲ್ಲಿ ಎಲ್ಲ ರೈತರಿಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡಲಿ. ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಜೊತೆ ಸೇ ಇಲ್ಲಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ರಾಜಣ್ಣ ಅವರು ಕೂಡ ಎಲ್ಲ ಒಂದು ಕಡೆ ಅವರದೇ ಆದಂಥ ರೀತಿಯಲ್ಲಿ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಇವರಿಬ್ಬರ ಜೋಡಿ ತುಂಬ ಅತ್ಯುತ್ತಮವಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾಯಿದೆ. ಹಾಗಾಗಿ ಅವರಿಬ್ಬರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಮತ್ತು ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.
ಎರಡು ಪಂಚಾಯತಿ ಸೇರ್ತಕ್ಕಂಥ ವಿ ಎಸ್ ಎಸ್ ಇದು ಈ ಭಾಗದ ರೈತರು ಭಾಳ ದೊಡ್ಡ ಪಂಚಾಯತಿ ಆಗಿರೋದ್ರಿಂದ ಇಲ್ಲಿ ಯುವ ಅನುಭವಿಗಳ ರಾಜಕಾರಣಿಗಳಿರೋದ್ರಿಂದ ಮೊದಲಿಗೆ ಯುವಕರಿಗೆ ಅವಕಾಶ ಕೊಟ್ಟವ್ರೆ. ಈ ಭಾಗದ ಎಲ್ಲ ಡೈರೆಕ್ಟರ್ಗಳಿಗೂ ತುಂಬ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಸ್ನೇಹಿತ ಚಂದ್ರಪುರ ಹಿರಿಯರಿದ್ದಾರೆ, ಎಲ್ಲರೂ ಸದಸ್ಯರು ಒಳಗೊಂಡು ಒಂದು ಬೆಳವಣಿಗೆ ಹನುಮಾನಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ಸೂಪರ್ವೈಸರ್ ಅಧ್ಯಕ್ಷತೆಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ. ತಾಲೂಕಲ್ಲಿ ಯಾವುದೇ ಪಕ್ಷ ಬಾ ಭೇದ ಇಲ್ಲದೆ Congress, J D S, B J P ಎಲ್ಲ ಒಕ್ಕಟ್ಟಾಗಿ ಸೇರಿ ಒಬ್ಬ ಯುವಕನಿಗೆ ಅಧಿಕಾರ ಕೊಟ್ಟು ಈ ಭಾಗಕ್ಕೆ ಅನುಕೂಲ ಮಾಡ್ಬೇಕು ರೈತರಿಗೆ ಅಂತೇಳಿ ಒಂದು ಒಳ್ಳೆ ನಿಲ್ ತೀರ್ಮಾನ ಮಾಡಿದ್ರೆ. ಆಮೇಲೆ ಎಲ್ಲ ಈಗ ನೀವು ಮಾವತೂರು ಬನ್ನಿ, ಕೊಳಲ ಬನ್ನಿ, ಯಲರಂಪುರ ಬನ್ನಿ, ಆಮೇಲೆ ಪಾತ್ಕಳ್ಳಿಗೆ ಬನ್ನಿ, ಕೊಳ ಆಮೇಲೆ ಒಳಗೊಳಗೆ ಬನ್ನಿ, ಎಲ್ಲ ಕಡೆಗೂ ಮಾನ್ಯ ಹನುಮಾನಣ್ಣವರು ಮತ್ತು ಬೋರೇಗೌಡ ಸೇರ್ಕೊಂಡು ಬೇಡಪ್ಪ ಸೊಸೈಟಿಗಳು ಲಾಸ್ ಆಗ್ತದೆ, ಸೊಸೈಟಿ ಇಂಪ್ರೂವ್ಮೆಂಟ್ ಆಗಲಿ, ನಾವು ಸಹಕಾರಿ ಸಚಿವರಿದ್ದಾರೆ, ಅವ್ರ ಕಡೆಗೆ ಹೋಗಿ ನಾವು ಏನೋ ರೈತರಿಗೆ ಅನುಕೂಲ ಮಾಡೋಣ ಅಂತೇಳಿ ಎಲ್ಲ ಇನ್ನೊಮ್ಮೆ ಮಾಡ್ಕೊಂಬತ್ತವ್ರೆ. ಯಾವುದೇ ಎಲೆಕ್ಷನ್ ಆಲ್ಮೋಸ್ಟ್ ಆಗ್ತಾ ಇಲ್ಲ, ಇದು ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಇದು ಒಂದು ರೈತರಿಗೆ ಅನುಕೂಲ ಆಗೋ ರೀತಿ ಒಳ್ಳೆಯ ರೀತಿ ಮಾಡ್ತಾರೆ. ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಕಮಿಟಿನ ಅಭಿನಂದನೆ ಸಲ್ಲಿಸ್ತೀನಿ. ರಾಜಣ್ಣಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ವ್ಯವಸಾಯ ಸೇವಾ ಸ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇ ಅಧ್ಯಕ್ಷರಾಗಿ ಮಧು ಅವರು, ಆ ಉಪಾಧ್ಯಕ್ಷರಾಗಿ ಚಂದ್ರಪ್ಪ ಅವರು ಆಯ್ಕೆಯಾಗಿದ್ದಾರೆ. ಇದರ ಜೊತೆಗೆ ಈ ಹಿಂದೆ ಕೂಡ ಹನ್ನೆರಡು ಜನ ಕೂಡ ಸದಸ್ಯರುಗಳು ಕೂಡ ಅವಿರೋಧವಾಗಿ ಎಲ್ಲರೂ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಈ ಸೊಸೈಟಿ ಲಿಕ್ವಿಡೇಟ್ಗೆ ಹೋಗೋ ಸ್ಟೇಜ್ನಲ್ಲಿತ್ತು. ಅದನ್ನು ಈಗ ಕೊರಟಗೆರೆ ತಾಲೂಕಿನ ನಂಬರ್ ಒನ್ ಸೊಸೈಟಿಯಾಗಿ ಇಲ್ಲಿವರೆಗೂ ನಾವು ಐದು ಕೋಟಿ ಲೋನ್ ಕೊಟ್ಟಿದ್ದೀವಿ. ಇಲ್ಲಿ ಕಾರ್ಯದರ್ಶಿ ಹಾಗೂ ಎಲ್ಲ ಹಿಂದಿನ ಕ ಕಾರ್ಯಕಾರಿ ಮಂಡಳಿ ಕೂಡ ಭಾಳ ಚೆನ್ನಾಗಿ ಇಲ್ಲಿ ಸಹಕಾರ ಕೊಟ್ಟು ಈ ಸಂಘನ ಮುಂದುವರಿಯೋದಕ್ಕೆ ಭಾಳ ಅನುಕೂಲ ಆಗಿದೆ. ಇನ್ನು ಮುಂದೆ ಕೂಡ ಚ ಮಧು ಹಾಗೂ ಚಂದ್ರಪ್ಪ ಹೊಸ ಕಮಿಟಿ ಎಲ್ಲ ಸೇರಿ ಇನ್ನು ಮುಂದೆ ಎಲ್ಲ ಏನೇನು ಅನುಕೂಲ ಹಾಕ್ಕೊಂಡು ಮಾಡಬೇಕೋ ಅದನ್ನು ಸಹಕಾರ ಎಲ್ಲ ರೈತರಿಗೂ ಕೂಡ ಕೊಡ್ತೀವಿ ಅಂತ ಹೇಳ್ತಾ, ನಮಗೆ ಹೆಚ್ಚಿಗೆ ಲೋನ್ ಕೊಡಿಸ್ತಾ ನಮ್ಮ ಕೆ ಎನ್ ರಾಜಣ್ಣ ಅವರು ಇರೋವರೆಗೂ ನಾವೆಲ್ಲ ಲೋನ್ ಜಾಸ್ತಿ ಕೊಡ್ತಲೇ ಇರ್ತೀವಿ, ಎಲ್ಲ ರೈತರಿಗೂ ಅನುಕೂಲ ಮಾಡ್ತೀವಿ.
ಹೆಚ್ಚಿಗೆ ಲೋನ್ ಕೊಡಿಸ್ತೀವಿ ಅಂತೆಲ್ಲ ಹೇಳಿ.
ಸಹಕಾರಿ ಸಂಘದಿಂದ ನಮ್ಮನ್ನು ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಕೆ ಎನ್ ರಾಜಣ್ಣನವ್ರಿಗೆ ಅಭಿನಂದನೆಗಳು. ಜಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅಭಿನಂದನೆಗಳು. ಇಲ್ಲಿ ಎಲ್ಲ ಡೈರೆಕ್ಟ್ರುಗಳಿಗೂ ನನ್ನ ಅಭಿನಂದನೆಗಳು. ಏನೇ ಒಂದು ಇದು ಇದ್ದರೂ ನಾವು ಸಣ್ಣ ಪುಟ್ಟ ಅವಿದ್ಯಾವಂತರು ಆದ್ರೂ ನನ್ನ ಕೈಲಾಗಿದ್ದ ಸಹಾಯ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದನ, ಮಧು ಇದ್ದಾರೆ ನಮ್ಮ ಜೊತೆಯಲ್ಲಿ, ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.